Hi friends, welcome to R D S Media Work. Colors ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರುವಂತಹ Bhagyalakshmi serial ಅದೆಷ್ಟೋ ಹೆಣ್ಮಕ್ಳಿಗೆ ಸ್ಫೂರ್ತಿಯಾಗಿದೆ ಅಂತಂದರೆ ತಪ್ಪಾಗಲ್ಲ. ಗಂಡನಿಂದ ನೋವು ಅವಮಾನಕ್ಕೊಳಗಾದಂತಹ ಭಾಗ್ಯ ಅವನಿಂದ ದೂರಾಗಿ ಸ್ವಂತ ದುಡಿಮೆಯನ್ನು ಮಾಡ್ಕೊಳ್ತಾ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಇಂಡಿಪೆಂಡೆಂಟಾಗಿ ಜೀವನವನ್ನು ನಡೆಸ್ತಾಳೆ. ಭಾಗ್ಯ ಕ್ಯಾರೆಕ್ಟರ್ ಮಾಡ್ತಿರೋಂತಹ ಸುಷ್ಮಾ ಅವರ ಜೀವನದಲ್ಲಿ ಕೂಡ ಇದೇ ರೀತಿ ಆಗಿದೆ ಅಂತಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಸುಷ್ಮಾ ಅವರು ಕೂಡ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು ನೋಡಿದ್ದಾರೆ, ಪತಿಯಿಂದ ದೂರ ಆಗಿದ್ದಾರೆ. ಮದುವೆ ಆದಮೇಲೂ ಕೂಡ ತಾವು ಯಾವುದೇ ರೀತಿಯಿಂದನೂ ನೆಮ್ಮದಿಯನ್ನು ನೋಡದೆ ಅವರಿಂದ ದೂರ ಆಗಿ ಇದೀಗ ಮತ್ತೆ ಚಾರ್ಮಿಗೆ ಬಂದಿದ್ದಾರೆ, ಇಂಡಿಪೆಂಡೆಂಟಾಗಿ ಜೀವನ ಮಾಡ್ತಾ ಇದ್ದಾರೆ. ಹಾಗಾದರೆ ಸುಷ್ಮಾ ಅವರ ಬದುಕಿನಲ್ಲಿ ಆಗಿದ್ದಾದರೂ ಏನು, ಯಾಕೆ ಅವರು ಪತಿಯಿಂದ ದೂರ ಆಗಿದ್ದಾರೆ, ಇದೆಲ್ಲ ವಿಚಾರವನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಸ್, ಆ್ಯಂಕರ್ ಅಂದರೆ ಸಾಕು, ಅವರು ಪಟ್ ಪಟ್ ಅಂತ ಮಾತಾಡಬೇಕು, ಸ್ಕ್ರಿಪ್ಟ್ ಇಲ್ಲದೆ ಆನ್ ಸ್ಪಾಟ್ ನಗುವಿನ ಚಟಾಕಿಯನ್ನು ಹೊತ್ತಿಸ್ಬೇಕು. ಅಂತಹ ಲಿಸ್ಟ್ನಲ್ಲಿ ಅನುಶ್ರೀ ಬಿಟ್ಟರೆ ನೆಕ್ಸ್ಟ್ ನೆನಪಾಗೋದೇ ಸುಷ್ಮಾ ರಾವ್. ಮೂಲತಃ ಚಿಕ್ಕಮಗಳೂರಿನ ಕೊಪ್ಪದವರಾಗಿರುವಂತಹ ಸುಷ್ಮಾ ನಿರೂಪಣೆಗೂ ಸೈ, ನಟನೆಗೂ ಸೈ. ಅಷ್ಟೇ ಅಲ್ಲ, ಇವರು ಭರತನಾಟ್ಯ ಕಲಾವಿದೆಯೂ ಹೌದು. ಯಾವ ಜನ್ಮದ ಮೈತ್ರಿ ಸೀರಿಯಲ್ ಮೂಲಕ ಸುಷ್ಮಾ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ರು. ಗುಪ್ತಗಾಮಿನಿಯ ಭಾವನಾ ಎಲ್ಲರ ಗಮನ ಸೆಳೆದಿದ್ದ ಸುಷ್ಮಾ ರಾವ್ ಇದೀಗ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂತಹ ಭಾಗ್ಯಲಕ್ಷ್ಮಿ ಭಾಗ್ಯ ಪಾತ್ರಧಾರಿಯಾಗಿ ಮಿಂಚ್ತಾ ಇದ್ದಾರೆ. ಇದರ ಜೊತೆಗೆ ಇವರು ಆ್ಯಂಕರಿಂಗ್ನು ಕೂಡ ಮಾಡ್ತಾ ಇದ್ದಾರೆ. ಸೀರಿಯಲ್ ಮೂಲಕನೇ ಮನೆ ಮಾತಾಗಿರುವಂತಹ ಸುಷ್ಮಾ ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ. ತಮ್ಮ ಸಾಂಸಾರಿಕ ಜೀವನದಲ್ಲಿ ಬರೀ ಕಷ್ಟಗಳನ್ನೇ ನೋಡಿದ್ದಾರೆ. ಎಸ್, ನೋಡಲು ತುಂಬ ಚೆನ್ನಾಗಿರುವಂತಹ ಸುಷ್ಮಾ ತಮ್ಮ ನೈಜ ಅಭಿನಯದಿಂದನೇ ಹಲವಾರು ಸೀರಿಯಲ್ಗಳಲ್ಲಿ ಪಾತ್ರವನ್ನು ಗಿಟ್ಟಿಸಿಕೊಂಡವರು. ಕಿರುತೆರೆಯಿಂದಾನೇ ಮನೆ ಮಾತಾಗಿರುವಂತಹ ಸುಷ್ಮಾ ಮನೆ ಮಗಳು ಅಂತಾನೆ ಅನ್ನಿಸ್ಕೊಂಡ್ಬಿಟ್ಟಿದ್ದಾರೆ. Anchoring, dance, sense of comedy, ನಟನೆ ಎಲ್ಲದರಲ್ಲೂ ಕೂಡ ಪರ್ಫೆಕ್ಟ್ ಇರೋ ಸುಷ್ಮಾ ಮಾತ್ರ ಅದ್ಯಾಕೋ ರಿಯಲ್ ಲೈಫ್ನಲ್ಲಿ ಎಡವಿ ಬಿಟ್ಟಿದ್ರು. ಸುಷ್ಮಾ ಅವರ ವೈಯಕ್ತಿಕ ಜೀವನದ ಬಗ್ಗೆ ತುಂಬ ಜನರಿಗೆ ಗೊತ್ತೇ ಇಲ್ಲ. ಸ್ಯಾಂಡಲ್ವುಡ್ನಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿಸಿದಂತಹ ಮುಂಗಾರು ಮಳೆ ಚಿತ್ರ ಎಲ್ಲರಿಗೂ ಗೊತ್ತಿದೆ. ಈ ಚಿತ್ರದ ಕತೆ ಬರೆದಿದ್ದ ಪ್ರೀತಮ್ ಗುಬ್ಬಿಯವರನ್ನೇ ಸುಷ್ಮಾ ಅವರು ಪ್ರೀತಿಸಿ ಮದುವೆ ಆಗಿದ್ರು. ಸುಷ್ಮಾ ಮತ್ತೆ ಪ್ರೀತಮ್ ಗುಬ್ಬಿ ಒಬ್ಬರನ್ನೊಬ್ಬರು ಇಷ್ಟಪಟ್ಟು ಪ್ರೀತಿಸಿ ಬಳಿಕ ಮನೆಯವರನ್ನೆಲ್ಲ ಒಪ್ಪಿಸಿ ಎಲ್ಲರ ಸಮ್ಮುಖದಲ್ಲೇ ಸಪ್ತಪದಿ ತುಳಿದಿದ್ರು. ಆದರೆ ಪ್ರೀತಿಸಿ ಮದುವೆ ಆದಮೇಲೆ ಸುಷ್ಮಾ ಅದ್ಯಾಕೋ ಯಾವುದೇ ಸಂತೋಷವನ್ನು ಕೂಡ ಅನುಭವಿಸಿಲ್ಲ, ಬರೀ ಕಣ್ಣೀರಲ್ಲೇ ಕೈದೊಳೆದಿದ್ದಾರೆ. ಗುಪ್ತಗಾಮಿನಿಯಲ್ಲಿ ಭಾವನಾ ಪಾತ್ರಧಾರಿಯಾಗಿ ಅಭಿನಯಿಸಿದ್ದ ಸುಷ್ಮಾ ಬಳಿಕ ಜೀ ಕನ್ನಡದಲ್ಲಿ ಸೊಸೆ ತಂದ ಸೌಭಾಗ್ಯ ಧಾರಾವಾಹಿಯಲ್ಲಿ ಅಟಿ ನಟಿಸಿ ಸೈ ಅನ್ಸ್ಕೊಂಡಿದ್ರು. ನಂತರ ಜೀ ಕನ್ನಡ ಅವಾರ್ಡ್ಸ್ನಲ್ಲಿ ಬೆಸ್ಟ್ ಮಗಳು ಅಂತ ಅವಾರ್ಡ್ನ ಕೂಡ ಪಡೆದಿದ್ರು. ಇದಾದ ನಂತರ ಇವರ ನಟನೆಗೆ ಕೊಂಚ ಬ್ರೇಕ್ ಕೊಟ್ಟು ಆ್ಯಂಕರಿಂಗ್ ಮಾಡ್ತಿದ್ರು ಸುಷ್ಮಾ. ಸೀರಿಯಲ್ ಸಂತೆ, ಜೀನ್ಸ್ ಅವರಂತಹ ಕಾರ್ಯಕ್ರಮಗಳನ್ನ ಕೂಡ ನಿರೂಪಣೆಯನ್ನು ಮಾಡಿ ಮಾಡಿದ್ರು. ಆದರೆ ಈ ಕಾರ್ಯಕ್ರಮಗಳನ್ನ ನಡೆಸ್ಕೊಡೋ ಮೊದಲು ಸುಷ್ಮಾ ರಾವ್ ಅವರು ಲಾಂಗ್ ಗ್ಯಾಪನ್ನು ತೆಗೆದುಕೊಂಡ್ಬಿಟ್ಟಿದ್ರು. ಗುಪ್ತಗಾಮಿನಿ ಬಳಿಕ ಸುಷ್ಮಾ ಅವರು ಕಿರುತೆರೆಯಲ್ಲಿ ಕಾಣಿಸ್ಕೊಂಡಿದ್ದು ತೀರಾ ಕಡಿಮೆ. ಸುಷ್ಮಾ ಎಲ್ಲಿ ಹೋದ್ರು, ಏನಾದ್ರು ಅಂತ ಸಾಕಷ್ಟು ಜನರು ಮಾತಾಡ್ಕೊಂಡಿದ್ದು ಕೂಡ ಉಂಟು. ಲಾಂಗ್ ಗ್ಯಾಪ್, ದೊಡ್ಡ ಬ್ರೇಕ್ನ ಬಳಿಕ ಸುಷ್ಮಾ ಅವರು ಮತ್ತೆ ಆ್ಯಂಕರ್ ಆಗಿ ಚಾರ್ಮಿಗೆ ಬರ್ತಾರೆ. ಆದರೆ ಈ ನಡುವೆ ಅವರ ಜೀವನದಲ್ಲಿ ಆಗಿದ್ದೇ ಆ ಒಂದು ಕಹಿ ಘಟನೆ.
ಎಸ್, ಎರಡು ಸಾವಿರದ ಏಳರಲ್ಲಿ ಸುಷ್ಮಾ ರಾವ್ ಅವರು ಗುಬ್ಬಿ ವೀರಣ್ಣ ಕುಟುಂಬದ ಕುಡಿ ಪ್ರೀತಮ್ ಗುಬ್ಬಿಯವರನ್ನ ಪ್ರೀತಿಸಿ ಮದುವೆ ಆದರು. ಆದರೆ ಇವರ ಜೊತೆ ಜೀವನ ನಡೆಸೋದಕ್ಕೆ ಸಾಧ್ಯ ಆಗಲಿಲ್ಲ. ಒಬ್ರನ್ನೊಬ್ರು ಇಷ್ಟಪಟ್ಟು ಪ್ರೀತಿಸಿ ಜೀವನ ಪರ್ಯಂತ ಜೊತೆಯಾಗಿರಬೇಕು, ಸಾವು ನೋವು ಏಳು ಬೀಳ್ನಲ್ಲಿ ಒಟ್ಟಿಗೆ ಇರಬೇಕು ಅಂತ ಮಾತು ಕೊಟ್ಟು ಸಪ್ತಪದಿ ತುಳಿದಂತಹ ಇವರು ಕೆಲವೇ ಕೆಲವು ವರ್ಷ ಮಾತ್ರ ಜೊತೆಗಿದ್ರು. ಇಬ್ಬರು ಕೂಡ ಒಟ್ಟಿಗೆ ಜೀವನ ಮಾಡಲು ಸಾಧ್ಯ ಆಗದೆ ದೂರ ಆಗಿಬಿಟ್ರು. ಸಂಸಾರದಲ್ಲಿ ಹೊಂದಾಣಿಕೆ ಅನ್ನೋದು ತುಂಬಾನೇ ಮುಖ್ಯ. ಪ್ರೀತಿಸಿ ಮದುವೆ ಆದ್ಮೇಲೂ ಇಬ್ಬರಲ್ಲೂ ಕೂಡ ಹೊಂದಾಣಿಕೆ ಸಾಮರಸ್ಯ ಇಲ್ಲದೆ ಹೋದರೆ ಅಲ್ಲಿ ಜೀವನ ಮಾಡೋಕೆ ಸಾಧ್ಯನೇ ಇಲ್ಲ. ಒಂದಷ್ಟು ವರ್ಷ ಸಹಿಸ್ಕೊಂಡು ಜೀವನ ಮಾಡಿದ್ರೂ ಕೂಡ ಉಸಿರುಗಟ್ಟೋ ವಾತಾವರಣ ಸೃಷ್ಟಿಯಾದರೆ ದೂರ ಆಗಲೇಬೇಕಾಗತ್ತಲ್ವ. ಸೊ ಸುಷ್ಮಾ ಸುಷ್ಮಾ ಅವರು ಮಾಡಿದ್ದು ಕೂಡ ಅದೇ. ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ ಪ್ರೀತಮ್ ಗುಬ್ಬಿಯವರು ಸುಷ್ಮಾಗೆ ತುಂಬಾ ಟಾರ್ಚರನ್ನು ಕೊಡ್ತಾ ಇದ್ರಂತೆ. ಆದರೆ ಅದು ಯಾವ ರೀತಿ ಟಾರ್ಚರು, ಯಾಕೆ, ಏನು ಅನ್ನೋದು ಕೂಡ ಇದುವರೆಗೂ ಎಲ್ಲೂ ಕೂಡ ಸ್ಪಷ್ಟವಾಗಿ ಗೊತ್ತಾಗಿಲ್ಲ. ಇನ್ನೊಂದು ಕಡೆ ಹೇಳಬೇಕಂದ್ರೆ ಸುಷ್ಮಾ ಅವರೇ ಪ್ರೀತಮ್ ಗುಬ್ಬಿಯವ್ರನ್ನ ಬಿಟ್ಟು ಬಂದ್ರಂತೆ. ಅವರಿಗೆ ಸ್ವತಂತ್ರ ಬೇಕಾಗಿತ್ತು, ಇಂಡಿಪೆಂಡೆಂಟಾಗಿ ಬದುಕಬೇಕು ಬದುಕಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಅವರು ವೈವಾಹಿಕ ಜೀವನದಿಂದ ಹೊರ ಬಂದಿದ್ದಾರೆ ಅಂತೆಲ್ಲ ಹೇಳಲಾಗ್ತಿದೆ. ಆದರೆ ಇದರಿಂದಾಗಿ ಸುಷ್ಮಾ ಅವರು ಹಲವು ವರ್ಷಗಳ ಕಾಲ ಯಾವ ಕಾರ್ಯಕ್ರಮಗಳು ಕೂಡ ಯಾವ ವಾಹಿನಿಯಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಆದರೆ ಇವರಿಬ್ಬರು ಲೈಫಲ್ಲಿ ಏನಾಯಿತು, ಯಾಕಿಬ್ಬರು ದೂರ ಆಗಿದ್ದಾರೆ ಅಂತ ಇದುವರೆಗೂ ಯಾರಿಗೂ ಕೂಡ ಕರೆಕ್ಟಾಗಿ ಗೊತ್ತೇ ಇಲ್ಲ. ಆದರೆ ಸುಷ್ಮಾ ಅವರ ಲೈಫಲ್ಲಿ ಇದೊಂದೇ ನೋವಲ್ಲ, ಸಾಕಷ್ಟು ಬಾರಿ ಪೆಟ್ಟನ್ನು ತಿಂದಿದ್ದಾರೆ. ಅವರು ಊಹಿಸಲು ಸಾಧ್ಯವಾಗದ ರೀತಿ ದೊಡ್ಡ ಆಘಾತನೇ ಆಗಿಬಿಡುತ್ತೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿದ್ದಂತಹ ನಮ್ಮಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋಗೆ ಗೆಸ್ಟಾಗಿ ಬಂದಿದ್ದಂತಹ ಸುಷ್ಮಾ ಅವರು ತಮ್ಮ ಜೀವನದಲ್ಲಿ ಆದಂತಹ ಕಹಿ ಘಟನೆ ಘಟನೆಯನ್ನು ನೆನೆದು ಕಣ್ಣೀರಾಗ್ತಾ ಕಣ್ಣೀರಾಕಿದ್ರು. ಶೋನಲ್ಲಿ ತಮ್ಮ ತಂದೆಯನ್ನು ನೆನೆದು ಅವರು ಭಾವುಕ ಆಗಿದ್ರು. ಅವರ ತಮ್ಮ ತಮ್ಮ ತಂದೆ ಫೋಟೋನ ನೋಡ್ತಿದ್ದಂತೆ ದೇವರು ಕೊಟ್ಟ ದೊಡ್ಡ ವರ ಅಂತಂದರೆ ಅದು ನಮ್ಮಪ್ಪ. ಅಪ್ಪನ ಕೊನೆ ಕ್ಷಣವನ್ನು ನೆನ್ ನೆನಪಿಸಿಕೊಂಡು ಅವರು ಕಣ್ಣೀರು ಕೂಡ ಹಾಕಿದ್ರು. ಅವರಿಗೆ ಯಾವುದೇ ಕಾಯಿಲೆ ಇರಲಿಲ್ಲ. ಹೆಲ್ತ್ ಚೆಕಪ್ಗೆ ಅಂತ ಹೋದಾಗ ಅಲ್ಲೇ ಕುಸಿದು ಬಿದ್ದಿದ್ರು. ನೆಕ್ಸ್ಟ್ ಮೂಮೆಂಟ್ನಲ್ಲಿ ನನ್ನ ತಂದೆ ನನ್ನ ಜೊತೆನೇ ಇರಲಿಲ್ಲ, ಇದು ನನ್ನ ಜೀವನದಲ್ಲಿ ಸಹಿಸೋಕೆ ಆಗದಂತಹ ನೋವು ಅಂತ ಕಣ್ಣೀರು ಹಾಕಿದ್ರು. ಇನ್ನು ಸುಷ್ಮಾ ರಾವ್ರವರು ಭಗೀರಥ ಧಾರಾವಾಹಿ ಭಗೀರಥ ಧಾರಾವಾಹಿ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟರು. ಬಳಿಕ ಸ್ವಾತಿ ಮುತ್ತು ಸೇರಿದಂತೆ ಹಲವಾರು ಧಾರಾವಾಹಿಗಳಲ್ಲಿ ಕೂಡ ನಟಿಸಿದರು. ಗುಪ್ತಗಾಮಿನಿ ಸೀರಿಯಲ್ ಸುಷ್ಮಾಗೆ ಹೆಸರು ತಂದುಕೊಂಡ ಧಾರಾವಾಹಿಯಾಗಿದೆ. ಇಂದಿಗೂ ಕೂಡ ಜನ ಗುಪ್ತಗಾಮಿನಿ ಧಾರಾವಾಹಿ ಮೂಲಕನೇ ಸುಷ್ಮಾ ಅವರನ್ನು ಗುರುತಿಸ್ತಾರೆ. ಈಗ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ನಟಿಸೋ ಮೂಲಕ ಹೆಣ್ಣು ಅದೆಷ್ಟು ಧೈರ್ಯವಂತೆ ಅನ್ನೋದನ್ನು ತೋರಿಸ್ತಿದ್ದಾರೆ. ಇನ್ನು ಸುಷ್ಮಾ ತುಂಬಾನೇ ಸಾಂಪ್ರದಾಯಿಕ ಫ್ಯಾಮಿಲಿಯಿಂದ ಬಂದಂಥವ್ರು. ಅಲ್ಲದೆ ಇವರು ಹೋಮ್ಲಿ ಲುಕ್ಗೆ ತುಂಬಾನೇ ಸೂಟಬಲ್ ಆಗ್ತಾರೆ. ಇವರಿಗೆ ಒಂದ್ಸಲಿ ಎಕ್ಸ್ಕ್ಯೂಸ್ ಮೀ ಚಿತ್ರದಲ್ಲಿ ನಟಿಸೋಕೆ ಅವಕಾಶ ಕೂಡ ಬಂದಿತ್ತಂತೆ. ಆದರೆ ಆ ಪಾತ್ರದಲ್ಲಿ ಇವರು ಸ್ವಲ್ಪ ಚಿಕ್ಕ ಬಟ್ಟೆಗಳನ್ನ ಹಾಕಬೇಕು ಅನ್ನೋ ಕಾರಣಕ್ಕೋಸ್ಕರ ಆ ಪಾತ್ರನ ರಿಜೆಕ್ಟ್ ಮಾಡಿದ್ರಂತೆ ಸುಷ್ಮಾ ಅವರು. ಸೊ ಕನ್ನಡ ಕಿರುತೆರೆಯ ಜನಪ್ರಿಯ ಧಾರಾವಾಹಿಯಾಗಿದ್ದಂತಹ ಗುಪ್ತಗಾಮಿನಿ ಮೂಲಕ ಕನ್ನಡ ಪ್ರೇಕ್ಷಕರ ಹೃದಯವನ್ನು ಪ್ರೇಕ್ಷಕರ ಹೃದಯವನ್ನು ಗೆದ್ದಿದ್ದಾರೆ ಸುಷ್ಮಾ ಅವರು. ಅಷ್ಟೇ ಅಲ್ಲ, ಇವರು ಪಟಪಟ ಅಂತ ಮಾತಾಡೋ ಮೂಲಕ ಆ್ಯಂಕರಿಂಗ್ ಸ್ಥಾನಕ್ಕೂ ಕೂಡ ಸೂಟಬಲ್ ಆಗ್ತಾರೆ.
ಪತಿ ಬಳಿಯೂ ಹೋಗದೆ, ಬೇರೆ ಮದುವೆನೂ ಆಗದೆ ಸೀರಿಯಲ್ನಲ್ಲಿ ಕೂಡ ನಟಿಸ್ತಾ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದಾರೆ. ಅಲ್ಲದೆ ಆಗಾಗ ಇವರು ಆ್ಯಂಕರಿಂಗ್ನಲ್ಲೂ ಕೂಡ ಬ್ಯುಸಿ ಆಗೋಗಿದ್ದಾರೆ. ಸೊ ಒಟ್ಟಿನಲ್ಲಿ ವೈಯಕ್ತಿಕ ಜೀವನದಲ್ಲಿ ನೋವು ಕಂಡಿದ್ರು ಸಹ ಸುಷ್ಮಾ ವೃತ್ತಿ ಬದುಕಲ್ಲಿ ಯಶಸ್ಸನ್ನು ಕಾಣ್ತಾ ಇದ್ದಾರೆ. ಆದರೆ ಇದುವರೆಗೂ ಪ್ರೀತಮ್ ಗುಬ್ಬಿ ಜೊತೆ ಸುಷ್ಮಾ ಡಿವೋರ್ಸ್ನ ತಗೊಂಡಿಲ್ಲ, ದೂರ ಆಗಿದ್ದಾರೆ ಅಷ್ಟೇ ಅಂತ ಹೇಳಲಾಗ್ತಾ ಇದೆ. ಸಮಸ್ಯೆ ಎಲ್ಲರ ಜೀವನದಲ್ಲೂ ಇರುತ್ತೆ. ಮತ್ತೆ ಯಾಕೆ ಇವರಿಬ್ರು ಒಂದಾಗಬಾರ್ದು, ಮಾತಾಡಿಕೊಂಡು ಇಬ್ಬರು ಕೂಡ ಮತ್ತೆ ಒಂದಾಗಿ ಜೀವನ ಮಾಡಬಾರ್ದು? ಕಾಲ ಎಲ್ಲವನ್ನೂ ಮರೆಸುತ್ತೆ, ಎಲ್ಲರನ್ನೂ ಕೂಡ ಬದಲಿಸುತ್ತೆ. ಸೊ ನೀವು ಕೂಡ ಒಂದಾಗಿ ಬಾಳಿ ಅಂತೇಳಿ ಅಭಿಮಾನಿಗಳು ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಹೇಳ್ತಾನೆ ಇರ್ತಾರೆ. ಏನೇ ಆಗಲಿ ಸುಷ್ಮಾ ಅವರ ಜೀವನದಲ್ಲಿ ಸಾಕಷ್ಟು ನೋವನ್ನು ಕೂಡ ನೋಡಿದ್ದಾರೆ. ಇವರಿಗೆ ಇನ್ಮುಂದೆ ಸಾಕಷ್ಟು ಅವಕಾಶಗಳು ಸಿಕ್ಕಿ ನೋವನ್ನು ಮರೆತು ಮತ್ತೆ ಜೀವನದಲ್ಲಿ ನಗ್ತಾ ಇರಲಿ ಅಂತ ಹಾರೈಸೋಣ. ಸುಷ್ಮಾ ಅವರ ಈ ಜೀವನದ ಕತೆ ಬಗ್ಗೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.